ओके सर चलो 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 सर एडवांस हैप्पी बर्थडे सर अध्यक्ष जी बहुत अच्छा

ನಾನೊಂದು ಕಾರ್ಯಕ್ರಮ ಮಾಡಬೇಕು ಮತ್ತು ನಿಮಗೆ ಗೌರವ ಕೊಡಬೇಕು ಹಾಗೆ ಅಂತೇಳಿ ಅವರು ಕೇಳಿಕೊಂಡ್ರು ಕಾರ್ಯಕರ್ತರಿಂದಲೇ ನಾವು ಇರ್ತಕ್ಕಂಥದ್ದು ಕಾರ್ಯಕರ್ತರು ಬಿಟ್ಟರೆ ನಾವೇನೂ ಆಗೋದಿಲ್ಲ ರಾಜಕಾರಣದಲ್ಲಿ ಹಾಗಾಗಿ ಕಾರ್ಯಕರ್ತರ ಅವರ ಅವರಿಗೆ ಮನ್ನಣೆ ಕೊಟ್ಟು ಈ ಕಾರ್ಯಕ್ರಮಕ್ಕೆ ನಾನು ಒಪ್ಕೊಂಡಿದ್ದೆ ಅವರೇ ಅವರೇ ಹೆಸರಿಟ್ಕೊಂಡು ಬಿಟ್ಟಿದ್ದಾರೆ

ಸತ್ಯವನ್ನು ಜನಸಮುದಾಯಕ್ಕೆ ತಿಳಿಸ್ಬೇಕು ಅಂತಲೇ ನಾವು ಎಸ್ ಐ ಟಿ ಮಾಡಿದ್ದು ಅದಕ್ಕಾಗಿ ಎಸ್ ಐ ಟಿ ತನಿಖೆ ನಡೀತಾ ಇದೆ ಈ ಮಧ್ಯದಲ್ಲಿ ಅನೇಕ ಹೇಳಿಕೆಗಳನ್ನು ಕೂಡ ನಾನು ಗಮನಿಸಿದ್ದೇನೆ ಆ ಹೇಳಿಕೆಗಳಿಂದ ಸತ್ಯ ಹೊರಗಡೆ ಬರೋದಿಲ್ಲ ತನಿಖೆಯಿಂದ ಹೊರಗಡೆ ಬರುತ್ತೆ ಬಿಟ್ಟರೆ ಸತ್ಯ ಹೇಳಿಕೆಗಳಿಂದ ಬರೋದಿಲ್ಲ ಹಾಗಾಗಿ ಅವರು ಒಂದು ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ ಈ ಹೇಳಿಕೆಗಳನ್ನು ದಯಮಾಡಿ ನಿಲ್ಲಿಸಿ ತನಿಖೆ ಮುಂದುವರಿಯೋದಕ್ಕೆ ತನಿಖೆ ಯಶಸ್ವಿಯಾಗಿ ಆಗೋದಕ್ಕೆ ಅವಕಾಶ ಮಾಡಿಕೊಟ್ರೆ ಇಡೀ ಸತ್ಯ ಆಚೆ ಬರುತ್ತೆ ನೋ ಒಂದು ನಾನು ಸದನದಲ್ಲೂ ಕೂಡ ಹೇಳಿದ್ದೇನೆ ರಾಜಕೀಯ ಮಾಡಬೇಡಿ ಮತ್ತು ಇದು ಧಾರ್ಮಿಕ ವಿಚಾರ ಅಂತ ಹೇಳಿ ಧರ್ಮದ ಹೆಸರಲ್ಲೂ ಕೂಡ ನೀವು ಹೋಗಬೇಡಿ ಇಲ್ಲಿ ಇರ್ತಕ್ಕಂಥದ್ದು ಕೊಲೆಗಳಾಗಿದೆ ಅದನ್ನು ಸತ್ಯ ಹೊರಗಡೆ ಬರಬೇಕು ಅಂತೇಳಿ ಅವನು ಯಾರು ಈಗ ಗೊತ್ತಿದೆಯಲ್ಲ ಹೆಸರು ಚೆನ್ನಯ್ಯ ಅಂತಕ್ಕಂಥವನು ಅವನು ಚಿನ್ನಯ್ಯ ಅವನು ಅವನೀಗ ಅವನ ತನಿಖೆಗೆ ಒಳಪಡಿಸ್ತಾರೆ ಈಗಾಗಲೇ ನನ್ನ ಕಸ್ಟಡಿಗೆ ತಗೊಂಡಿದ್ದಾರೆ ಅನೇಕ ಹೇಳಿಕೆಗಳನ್ನು ಆತ್ಮ ಕೂಡ ಕೊಟ್ಟಿದ್ದಾನೆ ಅದೆಲ್ಲವನ್ನು ಕೂಡ ವಿಶ್ಲೇಷಣೆ ಮಾಡಿ ಎಸ್ ಐ ಟಿನವರು ನವರು ಅಂತಿಮವಾಗಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತಾರೆ ಅಲ್ಲಿವರೆಗೂ ನಾವು ಕಾಯ್ಬೇಕು ಯಾರು ಸ್ವಾಮಿ ಹೆಂಗ್ ತನಿಖೆ ಮಾಡಬೇಕು ಅಂತ ಹೇಳೋದಿಕ್ಕೆ ತನಿಖೆ ಮಾಡೋರು ಅವರಿಗೆ ಏನ್ ಮೆಥಡ್ಸ್ ಉಪಯೋಗಿಸ್ಬೇಕು ಅದನ್ನು ಉಪಯೋಗಿಸ್ತಾರೆ ನಾವು ಹೇಳಕ್ಕಾಗುತ್ತೆ ಹಿಂಗೆ ತನಿಖೆ ಮಾಡಿ ಹಂಗೆ ತನಿಖೆ ಮಾಡಿ ನೀವು ಅವರಿಗೆ ಏನು ಈ ತರ ಉಪಯೋಗ ಮಾಡಿ ಹಾಗೆ ಅಂತೇಳಿ ನಾವು ಯಾರು ಹೇಳಿ ನನಗನ್ನಿಸ್ತಾ ಇರ್ತಕ್ಕಂಥದ್ದು ನಮ್ಮ ತನಿಖೆ ನಮ್ಮ ಎಸ್ ಐ ಟಿ ಸಮರ್ಪಕವಾಗಿದೆ ಸಮರ್ಥವಾಗಿದೆ ಅವರು ಈಗ ಮಾಡ್ತಾ ಇದ್ದಾರೆ ಎನ್ಐ ಅವಶ್ಯಕತೆ ಇಲ್ಲ ನಾವು ತನಿಖೆಯನ್ನ ಬಹಳ ಎಚ್ಚರಿಕೆಯಿಂದ ಹಿರಿಯ ಅಧಿಕಾರಿಗಳು ನಾವು ಮಾಡಿದ್ದೇವೆ ಕಮಿಟಿ ಕಮಿಟಿ ಮಾಡಿದ್ದೇವೆ ಅದು ಮೇಲೂ ಸಹ ರಾಜಕಾರಣ ಮಾಡುವಂತ ಕೆಲಸಗಳು ಆಗ್ತಾ ಇದೆ ಅಂತ ಅನ್ಸುತ್ತಾ ಸರ್ ಜೆ ಇವತ್ತು ಜೆಡಿಎಸ್ ರ್ಯಾಲಿ ಹೊರಟಿದ್ದಾರೆ ಮೈಸೂರಿಂದ ಮಂಡ್ಯ ಇಂದ ನೋಡಿ ಅವ್ರು ಯಾವ ಕಾರಣಕ್ಕೆ ಹೋಗ್ತಾರೋ ಗೊತ್ತಿಲ್ಲ ಮಂಜುನಾಥನ ದರ್ಶನ ಮಾಡಕ್ ಹೋಗೋದಿದ್ರೆ ನಾವ್ಯಾರ್ ತಡಿಯಕ್ಕೆ ಅವರು ನೂರು ಕಾರ್ ಅಲ್ಲದಿದ್ರೆ ಐನೂರು ಕಾರ್ ಕರ್ಕೊಂಡು ಹೋಗಿ ಮಂಜುನಾಥನ ಆಶೀರ್ವಾದ ಪಡ್ಕೊಂಡು ಬರ್ಲಿ ನಮಗೆ ಸಂದರ್ಭ ಬಂದಾಗ ನಾವು ಹೋಗ್ತೀವಿ ಪ್ರಶ್ನೆ ಅದಲ್ಲ ಸರ್ ಸದನದಲ್ಲಿ ಹೇಳಿದ ಮೇಲೂ ಸಹ ರಾಜಕಾರಣ ನಾವು ಅವ್ರನ್ನ ನಾವು ಅವರಿಗೆ ನಿಯಂತ್ರಣ ಮಾಡಕ್ಕೆ ಹೋಗೋದಿಲ್ಲ ಹೇಳಿದ್ದೀವಿ ನೀವು ರಿಕ್ವೆಸ್ಟ್ ಮಾಡಿದ್ದೀವಿ ಅವ್ರು ಹೇಳ್ತಾರೆ ಈಗ ನಾನು ಇಲ್ಲ ನಿಮ್ಮನ್ನು ನಿಲ್ಲಿಸ್ಬಿಡ್ತೀವಿ ಹೋಗಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ರೆ ಅಲ್ರಿ ಇದು ಮಂಜುನಾಥನ್ ದರ್ಶನ ಮಾಡೋಕ್ಕೆ ನಿಮ್ದೇನ್ ಕೇಳೋದು ಅಂತಾರೆ ಅದಕ್ಕೆ ನಾವು ಮಂಜುನಾಥನ್ ದರ್ಶನ ಮಾಡ್ಕೊಂಡ್ ಬನ್ನಿಯಪ್ಪ ಅಂತ ಹೇಳಿ ಕಾಲ ಕಾಲಾನ ನಿಗದಿ ಮಾಡೋಕ್ಕಾಗೋದಿಲ್ಲ ಯಾವ ರೀತಿ

ರಾಜಣ್ಣವ್ರು ಹೇಳ್ತಾರೆ ಡಿ ಸಿ ಎಂ ಏನ್ ಮಾಡಿದ್ರು ಸರಿ ಇರುತ್ತೆ ನಾವು ಮಾತ್ರ ಏನು ಮಾಡಂಗಿಲ್ಲ ಅದ್ರ ಬಗ್ಗೆ ನಾನು ಯಾವ್ದನ್ನ ಹೇಳಿಕೆ ಕೊಡೋದಿಲ್ಲ ಈ ಮಾಡರ್ನೈಸೇಷನ್ ಆಫ್ ಪೊಲೀಸ್ ಗೆ ಸೆಂಟ್ರಲ್ ಗವರ್ಮೆಂಟ್ ಇತ್ತೀಚೆಗೆ ಇತ್ತೀಚಿನ ವರ್ಷಗಳಲ್ಲಿ ಫಂಡ್ಸ್ ಕೊಡ್ತಾ ಇದೆಯಾ ಅಂತ ಯಾಕಂದ್ರೆ ಬಹಳಷ್ಟು ಫಂಡ್ಸ್ ಕಡಿಮೆ ಮಾಡಿದೆ ಸ್ಟೇಟ್ ಗೌರ್ಮೆಂಟ್ಸ್ಗೆ ಅಂತ ಪೊಲೀಸ್ ಇಲಾಖೆಗೆ ನಾವೇನು ಇಲ್ಲಿವರೆಗೂ ಕೇಳಿದ್ವಿ ಮಾಡರ್ನೈಸೇಷನ್ನಲ್ಲಿ ಅಲ್ಲಿವರೆಗೂ ನಮಗೆ ಸ್ವಲ್ಪ ಸ್ವಲ್ಪ ಹಣ ಬಿಡುಗಡೆ ಮಾಡಿದ್ದಾರೆ ನಾವು ಸಂಪೂರ್ಣವಾಗಿ ಕೊಟ್ಟೇ ಇಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ ನಮಗೇನು ದಕ್ಕಬೇಕು ಅದನ್ನು ಸ್ವಲ್ಪ ಹಣ ಕೊಟ್ಟಿದ್ದಾರೆ ಆದರೆ ನಾವು ಇನ್ನೂ ಹೆಚ್ಚಿಗೆ ಕೇಳಿದ್ವಿ ನಾನು ಮುಖ್ಯಮಂತ್ರಿಗಳು ಹೋಗಿ ಪೊಲೀಸ್ನವ್ರಿಗೆ ವಸತಿಗಳು ಕಟ್ಟಬೇಕು ಪೊಲೀಸ್ ಗೃಹ ಅಂತೇಳಿ ಕಾರ್ಯಕ್ರಮ ಕೊಟ್ಟಿದ್ದೀವಿ ಐದು ಸಾವಿರ ಮನೆಗಳನ್ನು ಕಟ್ಟಬೇಕು ಅಂತೇಳಿ ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿನ ನಾನು ಮುಖ್ಯಮಂತ್ರಿಗಳು ಕೇಂದ್ರದ ಗೃಹ ಸಚಿವರಿಗೆ ಕೇಳಿತು ಮಾಡರ್ನೈಸೇಷನ್ಗೆ ಕೇಳಿತು ಅದೆಲ್ಲವೂ ಕೂಡ ಇನ್ನೂ ನಮ್ಗೆ ಯಾವುದು ಕೂಡ ಬರಲಿಲ್ಲ ಅದು ಬರೋದಿಲ್ಲ ಅಂದರೆ ಪತ್ರ ಆದರೂ ಬರೀಬೇಕಲ್ಲ ಪತ್ರನೂ ಕೂಡ ಬಂದಿಲ್ಲ ಅಲ್ಲ ನಾವು ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದಾರ ಕೇಂದ್ರದ ನೋಡಿ ಕೇಂದ್ರದ ಯೋಜನೆಗಳಲ್ಲಿ ನಮಗೆ ಐವತ್ತು ಭಾಗ ಅವ್ರಿಗೆ ಐವತ್ತು ಭಾಗ ಅಥವಾ ಸಿಕ್ಸ್ಟಿ ಫಾರ್ಟಿ ಫಿಫ್ಟಿ ಫಿಫ್ಟಿ ಈ ರೀತಿ ಇರುತ್ತೆ ಅದರಲ್ಲಿ ಅವರು ಇಲ್ಲಿವರೆಗೂ ನಮಗೆ ಅವರು ಅವ್ರು ಕೊಡಬೇಕಾದ ಹಣ ಕೊಡಲಿಲ್ಲ ಅಂತ ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಮ್ಮ ಇಲಾಖೆಯಲ್ಲಿ ನಾವೇನು ಹೆಚ್ಚಿಗೆ ಹಣ ನಾವು ಸಾವಿರಾರು ಕೋಟಿ ಏನು ಕೇಳಲಿಲ್ಲ ನಮಗೆ ಐನೂರು ಕೋಟಿ ನಾನ್ನೂರು ಕೋಟಿ ಈ ರೀತಿ ಮಾಡ್ರನೈಸೇಷನ್ ಪ್ರೋಗ್ರಾಮ್ನಲ್ಲಿ ಅವ್ರು ಅವ್ರ ಪಾಲ್ ಕೊಡ್ತಾರೆ ಅದರಲ್ಲಿ ಸಂಪೂರ್ಣವಾಗಿ ಏನು ನಮಗೇನು ಬಿಡುಗಡೆ ಆಗಿಲ್ಲ ಬಗ್ಗೆ ಗಂಭೀರ ಆರೋಪ ಮಾಡಿದ್ದಾರೆ ಲಂಚ ಬಹಳ ದೊಡ್ಡ ಮಟ್ಟದಲ್ಲಿ ಆರೋಪ ಮಾಡಿದ್ದಾರೆ ಜಾತಿ ನಡೀತಾ ಇದೆ ಸಾರಾಮೀಶರು ಸಾರಾಮಹೇಶ್ ಅವರು ಮಂತ್ರಿಗಳಾಗಿ ಶಾಸಕರಾಗಿ ಮಂತ್ರಿಗಳಾಗಿ ಒಬ್ಬ ಜವಾಬ್ದಾರಿಯುತ ಮುಖಂಡ ಅಂತ ಹೇಳಿ ನಾನು ಅನ್ಕೊಳ್ತೇನೆ ಅವ್ರು ಹೇಳ್ಬೇಕಾದ್ರೆ ಸ್ಪೆಸಿಫಿಕ್ ಆಗಿ ಹೇಳಿ ಯಾರ ಹಣ ತಗೊಂಡಿದ್ದಾರೆ ಎಲ್ಲಿ ಹಣ ತಗೊಂಡಿದ್ದಾರೆ ಯಾರು ಕೊಟ್ಟಿದ್ದಾರೆ ಅವ್ರು ಹೇಳಿದ್ರೆ ತನಿಖೆ ಮಾಡ್ತೀನಿ ನೋಡ್ರಿ ಪಾಸಿಂಗ್ ರೆಫರೆನ್ಸ್ ಕೊಡೋದ್ರಿಂದ ಅರ್ಥ ಇಲ್ಲ ಕೊಡ್ಲಿ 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 ನನಗೆ ನಾನೇ ಕೇಳೋದಿಲ್ಲ ಅವ್ರಿಗೆ ಅವ್ರ ತಾನೇ ಹೇಳಿರೋ ನಾನು ಹೇಳಿದಿನ ಅವ್ರು ಹೇಳಿದ್ದಾರೆ ಅವ್ರು ರೈಟಿಂಗ್ ಅಲ್ಲಿ ಕೊಡ್ಲಿ ನನ್ಗೆ ನಾನು ಅವ್ರಿಗಿಷ್ಟೇ ಹೇಳೋದು ಆ ರೀತಿ ಅವ್ರಿಗೇನಾದ್ರೂ ಕಂಡು ಬಂದಿದ್ರೆ ಅಥವಾ ಗೊತ್ತಾಗಿದ್ರೆ ರೈಟಿಂಗ್ ಅಲ್ಲಿ ಕೊಡ್ತೀನಿ ಅಂತ ಅವ್ರು ಹೇಳಿದ್ರೆ ಕೊಡ್ಲಿ ನಾನು ತನಿಖೆ ಮಾಡಿಸ್ತೀನಿ ಅವ್ರ ಮೇಲೆ ಕ್ರಮ ತಗೊಂತೀನಿ ಹಿಂದೆಲ್ಲ ಮಾಡಿಲ್ವಾ ನಿಸಾರ್ ಅಹಮದ್ ಅವ್ರು ಮಾಡಿರ್ಲಿಲ್ವಾ ನಮ್ಮ ಈ ರಾಜ್ಯಕ್ಕೆ ನಮ್ಮ ಸಂಸ್ಥಾನಕ್ಕೆ ದಿವಾನ್ರಾಗಿದ್ದವ್ರು ಯಾರು ಸರ್ಮಿರ್ಜಾ ಇಸ್ಮಾಯಿಲ್ ದಿವಾನ್ರಾಗಿದ್ರು ನಾವು ಈ ನಾಡ ಹಬ್ಬಕ್ಕೆ ಯಾವ ಜಾತಿ ಧರ್ಮ ಇವೆಲ್ಲ ನೋಡೋದಿಲ್ಲ ಅದಕ್ಕೋಸ್ಕರ ಅದೆಲ್ಲ ಆ ಬೆಳವಣಿಗೆ ಇದು ಜಾತ್ಯತೀತ ಅಲ್ಲ ಇದು ಧಾರ್ಮಿಕ ಕಾರ್ಯಕ್ರಮ ಅಂತ ನೀವು ಅನ್ಕೊಂಡಿರ್ಬೋದು ಇದು ನಾಡ ಹಬ್ಬ ಇದು ನಮ್ಮ ರಾಜ್ಯದ ನಾಡ ಹಬ್ಬ ಇದು ಹಿಂದಿನ ದಿನ ನಡ್ಕೊಂಡ್ ಬಂದಿರೋದು ಅದರಿಂದ ನೀವು ಅದಕ್ಕೆ ಯಾಕೆ ಧಾರ್ಮಿಕ ವಿಚಾರಗಳನ್ನ ಮಿಕ್ಸ್ ಮಾಡಕ್ ಹೋಗ್ತೀರಾ ಹೊರಗಡೆ ಒಂದು ವರ್ಗವನ್ನ ಆಗಾದ್ರೆ ನೀವು ಹೊರಗಡೆ ಇಟ್ಟು ಹಬ್ಬ ಆಚರಣೆ ಮಾಡ್ತೀರಾ ಏ ನಂಬಿಕೆ ಅವ್ರಿಗೆ ಇದೆಯೋ ಇಲ್ವೋ ನಮ್ದು ನಾಡ ಹಬ್ಬ ಹಬ್ಬ ಊರ ಹಬ್ಬ ಕರಿತೀವಿ ಎಲ್ಲರನ್ನೂ ಯು Thank you.